ಆರ್ ಸಿ ನಲ್ಲಿ ಬಿಎಂ ಒಂದ್ ಎರಡು ವರ್ಷದಿಂದ ಇಪ್ಪತ್ತೈದು ಜನರಿಗೆ ಏನೋ ರೆಕ್ರೂಟ್ಮೆಂಟ್ ಸ್ವಲ್ಪ ಅನ್ಯಾಯ ಆಗಿದೆ ರೈಲ್ವೆ ಕಡೆಯಿಂದ ಅದನ್ನ ಸರಿಪಡಿಸಲಿಕ್ಕೆ ಪಾಪ ಅವರಿಗೆಲ್ಲಾರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಭೇಟಿ ಕರ್ಕೊಂಡು ಬಂದಿದ್ದೆ ಹುಡುಗುರ್ ಇಲ್ಲೇ ಇದ್ದಾರೆ ಅವ್ರ ಹತ್ರನೂ ಮಾತಾಡಿಸ್ಬಿಡಿ ಮತ್ತೆ ಇಲ್ಲಿದ್ರೆ ಮತ್ತೆ ನೀವು ಯಾವ್ದೋ ಒಂದು ನಮ್ಗೆ ಬೇರೆ ಇದು ಬೇರೆ ಸ್ವರೂಪ ಕೊಟ್ಬಿಡ್ತೀರಾ ನೀವು ಅಧಿವೇಶನ ಕರೆದಿರೋದು ಗವರ್ನರ್ ಸ್ಪೀಚ್ ಬಗ್ಗೆ ಜಂಟಿ ಅಧಿವೇಶನ ಅಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣ ಏನು ಸಾಂಪ್ರದಾಯಿಕವಾಗಿ ಮಾಡ್ತಾರೆ ಅದ್ರ ಬಗ್ಗೆ ಇದೆ ಆದ್ಮೇಲೆ ಎರಡು ದಿನ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಏನು ಒಂದು ದೊಡ್ಡ ಅನ್ಯಾಯ ಮನರೇಗಾ ಬಿಲ್ ಅನ್ನು ರದ್ದು ಮಾಡಿದ್ರು ಅದರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಚರ್ಚೆ ಮಾಡ್ಲಿಕ್ಕೆ ಕರೆದಿದ್ರು ನೋಡೋಣ ಹೇಗಾಗುತ್ತೆ ಅದರಲ್ಲಿ ನಿಮ್ಗೆ ವಿಶೇಷವಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್ ವಿಶೇಷ ಜವಾಬ್ದಾರಿ ಅಲ್ಲ ಅದು ಜವಾಬ್ದಾರಿನೇ ಅಲ್ಲ ಯಾಕಂದ್ರೆ ಅದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದ್ರೆ ವಿಶೇಷತನಾ ಹೊಣೆಗಾರಿಕೆ ನಮ್ಮ ಇಲಾಖೆ ಇರೋದ್ರಿಂದ ನಾವೇ ಸ್ವಲ್ಪ ಮುಂದಾಳತ್ವ ವಹಿಸ್ಕೋಬೇಕಾಗುತ್ತೆ ಈಗಾಗಲೇ ಆ ಬಿ ಗ್ರಾಮ್ ಮತ್ತೆ ಮನ್ರೇಗಾ ಇವೆರಡರ ಮತ್ತೆ ಏನು ಅಂತರ ಇದೆ ಈಗಾಗಲೇ ಜನರ ಮುಂದೆ ಇಟ್ಟಿದೆ ಇದು ಆರ್ಥಿಕ ಹಾಗೂ ಸಾಮಾಜಿಕ ಪರಿಣಾಮಗಳನ್ನು ಕೂಡ ನಾವು ತಿಳ್ಸಿ ಹೇಳಿದೀವಿ ಇದನ್ನ ನಾವು ಕಾನ್ಸ್ಟಿಟ್ಯೂಷನಲ್ಲಿ ಚಾಲೆಂಜ್ ಮಾಡ್ತೀವಿ ಲೀಗಲಿನೂ ಚಾಲೆಂಜ್ ಮಾಡ್ತೀವಿ ಹಾಗೂ ಜನರ ನ್ಯಾಯಾಲಯಕ್ಕೂ ಕೇಂದ್ರದ ಜೊತೆಗೆ ಸಂಘರ್ಷ ಸರಿಯಲ್ಲ ಅನ್ನೋ ಒಂದು ಮಾತುಗಳನ್ನು ಬಿಜೆಪಿ ಅವರು ಹೇಳಿ ಸಂಘರ್ಷ ಯಾರಿ ಮಾಡ್ತಾ ಇರೋದು ಒಂದು ಯಾವ್ದೋ ಯಾವ್ದಾದ್ರು ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅನ್ನ ನೀವು ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇದ್ರೆ ಅವ್ರ ಜೊತೆ ಸಮಾಲೋಚನೆ ಕೂಡ ಮಾಡೋದಿಲ್ವಾ ನಮ್ಮ ನಲವತ್ ಪರ್ಸೆಂಟ್ ನಮ್ಮ ದುಡ್ಡನ್ನ ತಗೋತಾ ಇದ್ದಾಗ ಯಾಕೆ ತಗೋತಾ ಇದೀರಾ ಹೇಗೆ ತಗೋತಾ ಇದೀರಾ ಅಂತಾನು ಕೂಡ ನಮಗೆ ನಮ್ಮ ಜೊತೆ ಮಾತಾಡೋದಿಲ್ವಾ ಕನ್ಸಲ್ಟೇಷನ್ ಅನ್ನೋದೇ ಇಲ್ವಾ ಆರ್ಟಿಕಲ್ ಟ್ವೆಂಟಿ ಒನ್ ಆರ್ಟಿಕಲ್ ಟೂ ಫಿಫ್ಟಿ ಏಟ್ ಆರ್ಟಿಕಲ್ ಟು ಏಯ್ಟಿ ಕ್ಲಿಯರ್ ವೈಲೇಷನ್ಸ್ ಇದೆ ಅದ್ರ ಬಗ್ಗೆ ಚರ್ಚೆನು ಮಾಡೋದು ಬೇಡ ಕೇಂದ್ರ ಸರ್ಕಾರ ಏನಿದು ಸರ್ವಾಧಿಕಾರಿ ಧೋರಣೆ ಮಾಡ್ತದೆ ಸರಿಯಲ್ಲ ಇದನ್ನ ನಾವು ಲೀಗಲಿ ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿದ್ರೆ ಮಾಡ್ತೀವಿ ಪ್ರಕರಣದಲ್ಲಿ ರಾಜೀವ್ ಗೌಡ ಅವರು ರಾಜೀವ್ ಗೌಡ ಇರ್ಬೋದು ಯಾರೇ ಇರಬಹುದು ನೋಬಡಿ ಅಲ್ಲ ಅವರು ಸರಿ ಸರಿಯಲ್ಲ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ಕೂಡ ತಪ್ಪು ಯಾರಿಗೂ ಕೂಡ ಕಾನೂನಲ್ಲಿ ಇರ್ಬೋದು ಸಂವಿಧಾನದಲ್ಲಿ ಇರ್ಬೋದು ಬೇರೆಯವರಿಂದ ನಿಂದಿಸೋದಾಗ್ಲಿ ಅವಾಚ್ಯ ಶಬ್ದದಲ್ಲಿ ಮಾತಾಡೋದಾಗ್ಲಿ ಅವ್ರಿಗೆ ಯಾರಿಗೂ ಹಕ್ಕಿಲ್ಲ ವಾಟ್ ಎವರ್ ಇಟ್ ಈಸ್ ಇಟ್ ಈಸ್ ರಾಂಗ್ ಈಗಾಗ್ಲೇ ಪಾರ್ಟಿ ಪ್ರೆಸಿಡೆಂಟ್ ಅವರು ಹೇಳಿದ್ದಾರೆ ಅದಕ್ಕೆ ಕ್ರಮ ತಗೋತಾರೆ ರಾಜ್ಯದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂತ ಬಿಜೆಪಿ ಅವರು ಟ್ವೀಟ್ ಮಾಡ್ತಾ ಇರುವಂತ ಅವರಿಂದ ಸಂಸ್ಕೃತಿ ಕಲಿಬೇಕೇನ್ರಿ ನಾವು ಇದೇ ನಿಮ್ಮ ಮುನಿರತ್ನ ಅವ್ರ ಏನೇನ್ ಮಾಡಿದಾರೆ ಗೊತ್ತಿದ್ರೆ ಸಿಟಿ ರವಿ ಅವರು ನಿಮ್ ಕೌನ್ಸಿಲ್ ನಲ್ಲಿ ಏನ್ ಹೇಳಿದಾರೆ ಗೊತ್ತಿದ್ದಾರೆ ನಿಮ್ಮ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಬಂದಿ ಚಿತಾಪುರ್ ನಲ್ಲಿ ನನಗೆ ನಾಯಿ ಅಂತ ಹೋಗಿದ್ದಾರೆ ಇವ್ರ ಹತ್ರ ಸಂಸ್ಕೃತಿ ಕಲಿಬೇಕ ಇವರತ್ರ ಕಲಿಬೇಕಾ ಸ್ವಪ್ನೆ ಇವರು ಧರ್ಮದ ಹೆಸರಲ್ಲಿ ಗ್ರಂಥಗಳ ಹೆಸರಲ್ಲೇ ಇವರು ರಾಜಕೀಯ ಮಾಡೋದು ಹೊರತು ಇವರಲ್ಲಿ ಒಂದು ನಯಾಪಾಯಸ ಸಂಸ್ಕೃತಿ ಇಲ್ಲ ಹೇಳ್ಕೊಂಡು ಸಿಎಂ ಡಿಸಿಎಂ ಮತ್ತು ಡಿ ಸಿಎಂ ಕರ್ಸ್ಕೋತಾರೈಕಮಾಂಡ್ ಹೇಳಿದಾರಲ್ಲ ಕರೆಸ್ತಾರೆ ಅಂತ ಕರ್ಸ್ತಾರೆ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಅಂತ ಹೇಳಿ ಮಾಡ್ಲಿ ಯಾಕೆ ಕೇಂದ್ರದಲ್ಲಿ ಸ್ಥಾನಮಾನ ಕೊಡಲ್ಲ ಅಂತ ವಿಶ್ ನಾವ್ ಯಾಕೆ ಕಮೆಂಟ್ ಮಾಡಿದ್ರು ಅವರು ಪಂಚಾಯತ್ ಚುನಾವಣೆ ಮಾಡ್ತಾರ ಪಾರ್ಲಿಮೆಂಟ್ ಚುನಾವಣೆ ಮಾಡ್ತಾರ ಅದವ್ರ ಇಟ್ ಇಸ್ ಹಿಸ್ ಪಾರ್ಟಿ ಕಾಲ್ ಅಂಡ್ ಇಟ್ ಈಸ್ ಹಿಸ್ ಪರ್ಸನಲ್ ಚಾಯ್ಸ್ ಅದಕ್ಕೆ ನಮ್ಗೆ ಏನ್ ಸಂಬಂಧ ಇಲ್ಲಿ ಆಗ್ಲೇ ಜೆಡಿಎಸ್ ನಿರ್ಣಾಮ ಆಗ್ತಾ ಇದೆ ಜೆಡಿಎಸ್ ಪಕ್ಷವನ್ನ ಲೀಸ ಲೀಸಿ ಬಿಜೆಪಿಗೆ ಈಗ ಅವ್ರ ಸಂಬಂಧಿಕರೇ ಹೋಗ್ಬಿಟ್ಟು ಬಿಜೆಪಿ ಟಿಕೆಟ್ ತಗೊಂಡು ನಿಲ್ತಾರೆ ಅಂದ್ರೆ ಪಕ್ಷ ಎಷ್ಟ್ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ನೀವೇ ಯೋಚನೆ ಮಾಡ್ತಾರೆ